ಹೀಗೆ ಇರಲಿಲ್ಲ ನಾನು. ಈಗ ಹೇಗೆ ಇದ್ದೇನೆಯೋ ಹಾಗೆ ಇರಲಿಲ್ಲ ನಾನು ಹಿಂದೆಂದೂ, ಇರಲಿಲ್ಲ ನಾನು ಹಿಂದೆಂದೂ. ನಡೆಯುತ್ತಾ ನಡೆಯುತ್ತಾ ದಾರಿ ತಪ್ಪಿಬಿಡುತ್ತೇನೆ, ದಾರಿ ತಪ್ಪಿಬಿಡುತ್ತೇನೆ. ನಿನ್ನ ಹುಡುಕುವ ಧಾವಂತದಲ್ಲಿ ಒಂದೇ ಕಡೆ ನಿಂತು ಬಿಡುತ್ತೇನೆ, ಒಂದೇ ಕಡೆ ನಿಂತು ಬಿಡುತ್ತೇನೆ. ಆ ಜನರ ಗುಂಪಿನಲ್ಲಿ ನಿನ್ನ ಹುಡುಕುತ್ತಾ ಹುಡುಕುತ್ತಾ ನನ್ನನ್ನೇ ಕಳೆದುಕೊಂಡು ಬಿಡುತ್ತೇನೆ, ನನ್ನನ್ನೇ ಕಳೆದುಕೊಂಡು ಬಿಡುತ್ತೇನೆ. ನೀನಲ್ಲಿ ಇಲ್ಲ ಎಂದು ತಿಳಿದಾಗ ಒಬ್ಬನೇ ಯಾರಿಗೂ ತಿಳಿಯದಂತೆ ನಗುತ್ತೇನೆ, ಯಾರಿಗೂ ತಿಳಿಯದಂತೆ ನಗುತ್ತೇನೆ. ಆಗ ಜನರೆನ್ನುತ್ತಾರೆ, ಅವನು ಸಂತೋಷದಿಂದ ನಗುತ್ತಿದ್ದಾನೆ. ಆದರೆ ನನ್ನ ಈ ಮನಸ್ಸಿಗೆ ಮಾತ್ರ ಗೊತ್ತು ಒಂಟಿತನದ ನೋವು ಏನೆಂದು. ಆದರೆ ನನ್ನ ಮನಸ್ಸಿಗೆ ಮಾತ್ರ ಗೊತ್ತು ಒಂಟಿತನದ ನೋವು ಏನೆಂದು.